ನನ್ನ ಹೆಸರು ಕಮಲಾ ನಟರಾಜ್ ಅಂತೇಳಿ. ನಾನು ಕೊಪ್ಪಳೂರಿನಲ್ಲಿರೋದು. ಶ್ರೀರಾಮಪುರ ಪಂಚಾಯತಿನಲ್ಲಿ ಸದಸ್ಯೆಯಾಗಿ, ಮಾಜಿ ಸದಸ್ಯೆ ನಾನು. ನನಗೆ ಪಂಚಾಯತಿನಲ್ಲಿ ಸದಸ್ಯ ಆಗಿರುವಾಗ ಸೋಮಯ್ಯ ಅನ್ನೋರು PDO ಆಗಿದ್ರು. ಆ ರೀತಿಯಲ್ಲಿ ಅವರು ನನಗೆ ಪರಿಚಯ ಇತ್ತು. ನಮ್ಮ ಪಂಚಾಯತಿಯಿಂದ ಅವರು ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಜಾಯಿನ್ ಆದರು ಅವರು. ಅಲ್ಲಿದ್ದಾಗ 3 ವರ್ಷ ಅವ್ರಿಗೂ ನಮಗೂ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಕಾಂಟ್ಯಾಕ್ಟ್ ಆಮೇಲೆ ಏನು ಮಾಡಿದ್ರು, ಒಂದಿನ ಇದ್ದಕ್ಕಿದ್ದಂಗೆ ಕಾಲ್ ಮಾಡಿ ಕ್ಷೇಮ ಸಮಾಚಾರ ಮಾತಾಡ್ಬಿಟ್ಟು, ನಮ್ಮ ಆಫೀಸಲ್ಲಿ ತುಂಬ, ನಮ್ಮ ಇಲಾಖೆಯಲ್ಲಿ ತುಂಬ ಕೆಲಸಗಳು ಖಾಲಿ ಇದೆ ಮೇಡಮ್, ನಿಮ್ಮಲ್ಲಿ ಯಾರಾದರೂ ಇದ್ರೆ ಹೇಳಿ, FDC post ಕೊಡಿಸ್ತೀನಿ ನಾನು ಅಂತ ಹೇಳಿದ್ರು. ಬೇರೆಯವ್ರಿಗೆ ಹೆಂಗೆ ಹೇಳೋದು, ಏನು ಹೇಳೋದು ಸರ್, ನಮ್ಮ ಮಗಳು ಇದ್ದಾಳೆ, ಅವಳು ಓದಿದ್ದಾಳೆ, ಅವಳಿಗೆ ಕೆಲಸ ಕೊಡಿ ಅಂತ ಅಂದ್ಬಿಟ್ಟು ನಾನು ಕೇಳಿದೆ ಸರ್. ಅಂದರೆ ಫಸ್ಟು ಅಪ್ರೋಚ್ ಮಾಡಿದ ಆಯಪ್ಪ. ಆಗ ಬೇರೆಯವ್ರಿಗಿಂತ ನಮ್ಮ ಮಗಳೇ ಇದ್ದಾಳೆ ಅಂದ್ಬಿಟ್ಟು ನಾನು ಕೊಡ್ಸೋದಕ್ಕೆ ನಾನು ತಯಾರಾದೆ. ತಯಾರಾದಾಗ ಅವನು 5 ಲಕ್ಷ ಕೇಳಿದ್ರು. 5 ಲಕ್ಷ ಕೇಳಿದಾಗ ನಾನು ಒಪ್ಕೊಂಡೆ. ಮಗಳಿಗೆ ಕೆಲಸ ಸಿಗುತ್ತೆ, ಜೀವನ ಆಗುತ್ತೆ, ಅವಳಿಗೆ ಒಂದು 28 ಇಯರ್ಸ್ ಆದ್ರೂ ಮದುವೆ ಆಗಿರಲಿಲ್ಲ, ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಲೈಫ್ ಸೆಟ್ಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಒಪ್ಕೊಂಡ್ಬಿಟ್ಟೆ. ಆಮೇಲೆ ಅವನು ಒಪ್ಕೊಂಡು ಒಂದು ವಾರದೊಳಗೇನೆ ಅಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟ. ತುಂಬ ಅರ್ಜೆಂಟ್ ಕ್ರಿಯೇಟ್ ಮಾಡಿ ಕ್ಯಾಶ್ನೇ ಕೊಡುವಂತರ ಮಾಡ್ಬಿಟ್ಟ ಅವನು. ಯಾವುದೇ ಬ್ಯಾಂಕ್ ಮೂಲಕ ಕೊಡೋದಾಗ್ಲಿ, ಚೆಕ್ ಮೂಲಕ ಕೊಡೋದಾಗ್ಲಿ ಮಾಡೋಕ್ಕೆ ಬಿಡ್ಲಿಲ್ಲ. ಕ್ಯಾಶ್ನೇ ಕೊಡು ಅಂದ್ಬಿಟ್ಟು ಆಫೀಸ್ಗೆ ಕರೆಸ್ಕೊಂಡು ನಮ್ಮ ಮಗಳ ಡಾಕ್ಯುಮೆಂಟ್ನ ಇಸ್ಕೊಂಡು ಆಫೀಸ್ ಕೆಳಭಾಗದಲ್ಲಿ ಅವನು ಬಂದು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಎಷ್ಟು ಆಮೇಲೆ ಮತ್ತೆ ತನಗೆ ಪ್ರಮೋಷನ್ ಇದೆ, ತಾನು ಎಲ್ಲೋ ಅವ್ರಿಗೆ ಸಾಹೇಬ್ರಿಗೆ ದುಡ್ಡು ಕೊಡಬೇಕು, ತುಂಬಾ ಅರ್ಜೆಂಟ್ ಇದೆ ಮೇಡಮ್, ಮತ್ತೆ 2 ಲಕ್ಷ ಕೊಡಿ ಅಂತ ಅಂದ್ಬಿಟ್ಟು ತುಂಬಾ ಪ್ರೆಷರ್ ಕ್ರಿಯೇಟ್ ಮಾಡಿ ನಾನು 2 ಲಕ್ಷವನ್ನ ಸಾಲ ಮಾಡಿ, ಗೆಳತಿ ಹತ್ರ ಸಾಲ ಮಾಡಿ ಕೊಟ್ಟೆ. ಈ ತರ ಇರ್ಬೇಕಾದ್ರೆ ಮಗಳಿಗೆ ಅವನು ಕೆಲಸನೂ ಕೊಡ್ಲಿಲ್ಲ, ಏನೂ ಇಲ್ಲ. ತುಂಬಾ ಗಲಾಟೆ ಮಾಡಿದಾಗ ಟೆಂಪ್ರವರಿಯಾಗಿ ಅವನ ಮುಂದೆ ಕೂರ್ಸ್ಕೊಂಡು ಕೆಲಸ ಕೊಟ್ಟ ಅವನು. ಕೆಲಸ ಕೊಟ್ಟರೆ ಅಲ್ಲಿ ಅವಳ ಅಟೆಂಡೆನ್ಸು ಇಲ್ಲ, ರಿಜಿಸ್ಟರ್ ಹೆಸರು ಇಲ್ಲ, ಯಾವುದೇ ಸ್ಯಾಲ್ರಿನೂ ಮಾಡ್ಕೊಡ್ಲಿಲ್ಲ. ಹೀಗೆ ನನ್ನ ಮಗಳು 6 ತಿಂಗಳ ತನಕ ಕೆಲಸ ಮಾಡಿದ್ಲು. ಇವನು ಒಂದು ತಿಂಗಳಿಗೆ ಪರ್ಮನೆಂಟ್ ಜಾಬ್ ಕನ್ಫರ್ಮ್ ಮಾಡ್ಕೊಡ್ತೀನಿ, ಆರ್ಡರ್ ಕಾಪಿ ಕೊಡಿಸ್ತೀನಿ ಅಂತ ಹೇಳಿದವನು ಕೆಲಸನೂ ಕೊಡ್ಲಿಲ್ಲ, ಸಂಬಳನೂ ಕೊಡ್ಲಿಲ್ಲ, ಆರ್ಡ್ರು ಸ್ವಂತ ಸರ್ಕಾರಿ ಕೆಲಸದ ಆರ್ಡ್ರನ್ನು ಬರ್ಲಿಲ್ಲ. ಈ ತರ ಆದಾಗ ನಮ್ಮ ಮಗಳು ಅಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಹಲವಾರು ಏನು ಈ ತರ ಬೇರೆಯವ್ರಿಗೆ ಅಕ್ರಮ ಮಾಡಿ ವಂಚನೆ ಮಾಡಿ ದುಡ್ಡು ತಕೊಂಡು ಕೆಲಸ ಕೊಡ್ತೀನಿ ಅಂತ ಹೇಳಿದಂತ ಪೋಷಕರು, ವಿದ್ಯಾರ್ಥಿಗಳು ಎಲ್ಲ ಬಂದು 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 ಇವನ್ನ ವಿಚಾರಣೆ ಮಾಡ್ಬೇಕಾದ್ರೆ, ಓ ಇವನು ತುಂಬಾ ನಮ್ಮ ತರ ನಾವು ಮೋಸ ಹೋಗಿದ್ದೀವಿ, ನಾ ಈ ತರ ಅವನು ತುಂಬಾ ಜನಕ್ಕೆ ಮಾಡಿದ್ದಾನೆ, ಅದ್ರಲ್ಲಿ ನಾವು ಒಬ್ರು, ನಮ್ಗೆ ಯಾವುದೇ ಕೆಲಸ ಸಿಗಲ್ಲ ಅಂತ ನಮ್ಮ ಮಗಳಿಗೆ ಕನ್ಫರ್ಮ್ ಆಗಿ ನಾವು ಆಗ ಬೇರೆಯವ್ರನ್ನೆಲ್ಲ ವಿಚಾರಿಸಲಾಗಿ ಇವನ ಅಕ್ರಮಗಳು ಒಂದೊಂದಾಗಿ ಬಯಲಾಗ್ತಾ ಶುರುವಾಯ್ತು. ಇವನು ನಮ್ಮ ಪಂಚಾಯತಿಲಿದ್ದಾಗ ತುಂಬಾ ಸೈಟ್ಗಳನ್ನ ಕೊಡ್ತೀನಿ ಅಂತ ತುಂಬಾ ಜನಕ್ಕೆ ಹಣ ವಂಚನೆ ಮಾಡಿದ್ದಾನೆ. 5-5 ಲಕ್ಷ, 6-6 ಲಕ್ಷ ತಗೊಂಡು ನೂರಾರು ಜನಕ್ಕೆ ವಂಚನೆ ಮಾಡಿದ್ದಾನೆ. ಆಮೇಲೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ ಮೇಲೆ ಉದ್ಯೋಗ ಕೊಡ್ತೀನಿ ಅನ್ನೋ ಆಮಿಷ ತೋರಿಸಿ ತುಂಬಾ ಜನದ ಹತ್ರ ಲಕ್ಷ ಲಕ್ಷ ದುಡ್ಡುಗಳನ್ನ ಅವನು ತಗೊಂಡು ಬಡವರು, ಬಗ್ರು, ವಿಧವೆಯರು, ಹೌಸ್ ಕೀಪಿಂಗ್ ಹೆಣ್ಮಕ್ಳು, ಗಂಡು ದಿಕ್ಕಿಲ್ದಿರಂತ ಮಕ್ಕಳು, ಹೆಂಗಸುಗಳು, ಇಂಥವ್ರ ಹತ್ರ ಎಲ್ಲ ಅಮಾಯಕರ ಹತ್ರನೇ ಅವನು ದುಡ್ಡುಗಳನ್ನ ವಸೂಲಿ ಮಾಡಿ ಮಾಡಿ ಅವ್ರ ಜೀವನನೆಲ್ಲ ಹರಾಮ್ ಮಾಡಿ ಕೂರ್ಸಿದಾನೆ. ಅವರೆಲ್ಲ ಸಾಲ ಸುಳ್ಳಿ ಸಿಕ್ಕಾಕೊಂಡು ಸೂಸೈಡ್ ಮಾಡ್ಕೊಳ್ಳುವಂತ ಲೆವೆಲ್ ಅಲ್ಲಿ ಇದ್ದಾರೆ. ಪ್ರತಿಯೊಬ್ರು ಇದ್ ಮಾಡಿದ್ದಾರೆ. ನಾನು ಇದೆಲ್ಲ ಅವನ್ನ 3 ವರ್ಷದಿಂದ ಅವನ ದುಡ್ಡನ್ನ ವಾಪಸ್ ಕೇಳಿ ಕೇಳಿ ಸಾಕಾಗಿ ಬೇಸತ್ತೋಗಿ ನಾನು ಅವನಿಗೆ ಎಲ್ಲಾ ರೀತಿನೂ ವಾರ್ನಿಂಗು ಮಾಡಿ ಕಂಪ್ಲೇಂಟ್ ಕೊಡ್ತೀನಿ, ಈ ತರ ಕಾನೂನು ಕೈ ಕೊಡ್ತೀನಿ ಅಂತ ಹೇಳಿದ್ರು ಅವನು ಬಂಡವಾಗಿ ಅವನು ಯಾವುದಕ್ಕೂ ಎದುರಿಸ್ತಿರ್ಲಿಲ್ಲ. ಚೆಕ್ಗಳನ್ನ ಬರ್ದು ಕೊಟ್ಟಿದ್ದಾನೆ, ಎಲ್ಲಾ ಚೆಕ್ಕು ಬೌನ್ಸ್ ಆಗಿದೆ ಅವನು. ಪ್ರತಿಯೊಬ್ಬರಿಗೂ ಇದೇ ರೀತಿ ಮಾಡಿದ್ದಾನೆ. ನಾನು ಅದರಿಂದ ಬೇಸತ್ತು ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಿರ್ಧಾರ ಮಾಡಿ ಇವತ್ತಿನ ದಿನ ನಾನು ವಿಜಯನಗರ ಪೊಲೀಸ್ ಸ್ಟೇಷನ್ಗೆ ಬಂದು ಅವನ ಮೇಲೆ FIR ಹಾಕ್ಸಿದ್ದೀನಿ. ಅವನಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಶೋಕಸ್ ನೋಟ್ ಕೊಟ್ಟಿದ್ದಾರೆ. ಇವತ್ತರೊಳಗಡೆ ಅವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇದೇ ರೀತಿ ನಾನು ಕಂಪ್ಲೇಂಟ್ ಕೊಟ್ಟು ಅದು ಪೇಪರಲ್ಲೆಲ್ಲ ನ್ಯೂಸ್ ಆದ್ಮೇಲೆ ನೂರಾರು ಜನ ಬಂದು ಬಂದು ಕಾಂಟ್ಯಾಕ್ಟ್ ಮಾಡಿ ಇವತ್ತೆಲ್ಲ ಒಂದು 20 ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವನ ಬಗ್ಗೆ. ಇನ್ನೂ ತುಂಬಾ ಕಂಪ್ಲೇಂಟ್ಗಳು ಬರ್ತಾನೆ ಇದೆ. ಹಾಗಾಗಿ ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ. ನಮಗೆ ವಿಜಯನಗರ ಪೊಲೀಸ್ ಸ್ಟೇಷನ್ನು ನಮಗೆ ನ್ಯಾಯ ದೊರಕಿಸ್ಕೊಡುತ್ತೆ ಅಂತ ನಂಬಿದ್ದೀನಿ. ಅಮಾಯಕರನ್ನ ವಂಚಿಸುವಂತ ಇಂಥ ದ್ರೋಹಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಇದು ಪಾಠ ಆಗ್ಬೇಕು. ಇನ್ ಮುಂದೆ ಈ ತರ ವಂಚನೆಗಳು ಯಾರಿಗೂ ಆಗ್ಬಾರ್ದು, ಯಾರ ಜೀವನನೂ ಬಲಿ ಆಗ್ಬಾರ್ದು ಅಂತ ಕೇಳ್ಕೊಳ್ತಾ ನಾನು ನನ್ಗೆ ನ್ಯಾಯ ಸಿಗ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ಇವತ್ತಿನ ದಿನ ಏನ್ FIR ಮಾಡಿಸಿ ಕಂಪ್ಲೇಂಟ್ಗಳು ನಾನು ಕೊಟ್ಟಿದ್ದೀನಿ. ನನ್ನ ನಂತರ ವಾಲಂಟ್ರಿ ಆಗಿ ಬಂದು ತುಂಬಾ ಜನ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ನನಗೂ ಸಹ ಸೇರಿ ಕಾಲ್ಗಳನ್ನ ಮಾಡಿ ಮಾಡಿ ಕೇಸ್ ವಾಪಸ್ ತಗೊಳ್ಳಿ, ಇಲ್ಲ ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಥವಾ ನಿಮ್ಮ ವಿರುದ್ಧ ಕ್ರಮ ತಗೊಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ಗಳು ಮಾಡ್ತಾ ಇದ್ದಾನೆ. ನಾವು ಯಾವುದೇ ಬ್ಲ್ಯಾಕ್ ಮೇಲ್ಗೂ ಜಗ್ಗಲ್ಲ. ಒಂದ್ಸತಿ ಹೋರಾಟಕ್ಕೆ ಅಂತ ಅವನಿಗೆ ಕೊಟ್ಟ ಗಡುವೆಲ್ಲ ಮುಗೀತು. ಒಂದ್ಸತಿ ಹೋರಾಟಕ್ಕೆ ಅಂತ ನಾನು ನಿಂತ ಮೇಲೆ ಯಾವತ್ತೂ ಹೆಜ್ಜೆ ಹಿಂತೆಗಿಯಲ್ಲ. ನಾನು ಹೋರಾಟ ಮಾಡೇ ಮಾಡ್ತೀನಿ, ಈ ಹೋರಾಟದಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ಅವನೇನೇ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಅವನೇನೇ ಆಮಿಷ ತೋರಿಸಿದ್ರು ನಾನು ಇನ್ ಮುಂದೆ ಅವನಿಗೆ ಸೋಲಲ್ಲ. ನಾನು ಈ ಹೋರಾಟದಲ್ಲಿ ಗೆಲ್ತೀನಿ, ನಂತರ ನೊಂದಿರೋರಿಗೆ ನಾನು ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಈ ಮೂಲಕ ತಿಳಿಸ್ಪಡಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಸಂಧ್ಯಾ ರಾಣಿ ಅಂತ. ಪ್ರಸ್ತುತ ನಾನೀಗ KR ನಗರದಲ್ಲಿದ್ದೀನಿ. ಮೊದಲು ನಾನು 8 ವರ್ಷದಿಂದ ಮೈಸೂರಲ್ಲಿ ವಾಸಿಸ್ತಿದ್ವಿ. ನಾನು, ನನ್ನ ಗಂಡ, ನನ್ನ ಮಗ, 3 ಜನನು. ನನ್ನ ಹಸ್ಬೆಂಡ್ ಹೆಸರು ದಯಾನಂದ್ ಅಂತ. ಅವರು ಮಾರ್ಕೆಟಿಂಗ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ ದಿನೇಶ್ ಅಂತ. ಅವ್ರ ಮುಖಾಂತರ ಇವರು ಮತ್ತೆ ಸೋಮಯ್ಯ ಅವರು ಇಬ್ರು ಅವರಿಬ್ರು ಫ್ರೆಂಡ್ ಅಂತೆ. ಅವ್ರ ಮುಖಾಂತರ ನಂಗೆ ಇವರು ಸೋಮಯ್ಯ ಅವ್ರು ಪರಿಚಯ ಆದ್ರು. ಮೊದಲನೇ 5 ವರ್ಷದಿಂದ ನಿಮ್ಗೆ ಅಂಗನವಾಡಿಲಿ ಟೀಚರ್ ಪೋಸ್ಟ್ ಕೊಡ್ಸ್ತೀನಿ, ಆಕ್ಚುಲಿ ನಂದು MSc biotechnology ಆಗಿರೋದು, ಟೀಚರ್ ಪೋಸ್ಟ್ ಕೊಡ್ಸ್ತೀನಿ ನಿನ್ಗೆ ಅಂದ್ಬಿಟ್ಟು ಆಗ ನನ್ನ ಹತ್ರ 2 ಲಕ್ಷ ಇಸ್ಕೊಂಡಿದ್ರು. ಅದನ್ನ ಫಸ್ಟು ಅದನ್ನ ಒಂದು ಟೀಚರ್ ಪೋಸ್ಟ್ ಆಗ್ಲಿಲ್ಲ. ಒಂದ್ 4-5 ತಿಂಗಳಿಂದ ನನ್ಗೆ ಅದನ್ನ ರಿಟರ್ನ್ ಮಾಡಿದ್ರು. ಆಮೇಲೆ 4-5 ತಿಂಗಳಾದ್ಮೇಲೆ ಅದ್ ಬಿಟ್ಟು ಆಮೇಲೆ ಟಚ್ಚಲ್ಲಿ ಇರ್ಲಿಲ್ಲ ಒಂದ್ ವರ್ಷ. ಒಂದ್ ವರ್ಷ ಆದ್ಮೇಲೆ ಮತ್ತೆ ನನ್ಗೆ ಅಮೌಂಟ್ ಒಂದ್ 2 ಲಕ್ಷ ನನ್ನ ಹತ್ರ ಇಸ್ಕೊಂಡು, ಅಬ್ದುಲ್ ನಜೀರ್ ಇದಿದೆಯಲ್ಲ ಟ್ರೈನಿಂಗ್ ಸೆಂಟರ್ ಕಾರಂಜಿಕೆರೆ ಹತ್ರ, ಅಲ್ಲಿ ನಿಮ್ಗೆ ಆಫೀಸ್ ಅಸಿಸ್ಟೆಂಟ್ ಪೋಸ್ಟ್ ಕೊಡ್ತೀನಿ ಅಂದ್ಬಿಟ್ಟು ನನ್ನ ಹತ್ರ 2 ಲಕ್ಷ ಇಸ್ಕೊಂಡು ನನ್ಗೆ ಈ ರೀತಿ ಮೋಸ ಮಾಡಿದ್ದಾರೆ. ಅವ್ರೆಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ ಅಲ್ಲೆಲ್ಲ ಹೋಗಿ 3 ವರ್ಷದಿಂದನೇ ಈ ತರ ಮೋಸ ಮಾಡಿರೋದು. ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ ಅಲ್ಲೆಲ್ಲ ಹೋಗಿ ಕೇಳಿದೀವಿ. ಅವ್ರು ಫಸ್ಟ್ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೈಸೂರಲ್ಲಿ ವರ್ಕ್ ಮಾಡ್ತಾ ಇದ್ರು. ಆಮೇಲೆ ಅವ್ರಿಗೆ ಇದೇ ರೀತಿ ಎಲ್ಲ ಟ್ರಾನ್ಸ್ಫರ್ ಅಂದ್ರೆ ನೆಕ್ಸ್ಟ್ ಚಿಕ್ಕಬಳ್ಳಾಪುರಕ್ಕೆ ಟ್ರಾನ್ಸ್ಫರ್ ಆಯ್ತು ಅವ್ರಿಗೆ. ಅಲ್ಲಿಗೂ ಹೋಗಿದ್ವಿ ನಾವು ಕೇಳಕ್ಕೆ. ಅಲ್ಲಿ ಕೊಡ್ತೀನಿ ಇವತ್ತು ನಾಳೆ ಇವತ್ತು ನಾಳೆ ಅಂದ್ಬಿಟ್ಟು ಒಂದ್ ವರ್ಷ ಮಾಡ್ಕೊ ಬಂದ್ರು ನನ್ಗೆ. ಆಮೇಲೆ ಅದಾದ್ಮೇಲೆ ಚಾಮರಾಜನಗರಕ್ಕೆ ಟ್ರಾನ್ಸ್ಫರ್ ಆಯ್ತು ಬಾಲಭವನಕ್ಕೆ. ಅಲ್ಲಿಗೂ ಹೋಗಿದ್ವಿ. ಅಲ್ಲೂ ಮೀಟ್ ಮಾಡಿದಾಗ ಇಲ್ಲ ಕೊಡ್ತೀನಿ ಗ್ಯಾರಂಟಿ ಈ ಸಲ ಅಂದ್ಬಿಟ್ಟು ಅವ್ರ ಮನೆ ಎಲ್ಲ ತೋರಿಸಿ ನನ್ಗೆ ಅವ್ರ ವೈಫ್ ನಂಬರ್ ಎಲ್ಲ ಕೊಟ್ಟಿದ್ರು ನನ್ಗೆ. ಅಲ್ಲಿಗೆ ಹೋಗಿದ್ದೆ ನಾನು. ಅಲ್ಲಿ ಹೋದಾಗ ಅವ್ರ ವೈಫ್ನ 2 ಗಂಟೆ ಟೈಮ್ ನನ್ನ ಮಳೆನಲ್ಲಿ ಬರ್ತಿತ್ತು. 6 ಗಂಟೆ ಬೆಳಗಿನ ಜಾವ ನಾನು ನಮ್ಮ ಹಸ್ಬೆಂಡ್ ಹೋಗಿದ್ವಿ ಶ್ರೀರಾಮ್ಪುರ ಮನೆಗೆ. ಮಳೆ ಬರ್ತಿತ್ತು, ಹಾಗೆ ನಿಲ್ಸಿದ್ರು ನನ್ನ. ಹಾರನ್ ಮಾಡಿದ್ರು ಬಾಗ್ಲು ತೆಗಿಲಿಲ್ಲ ನನ್ಗೆ. ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿಲ್ಲ, ನಿಮ್ ಮನೆ ಹತ್ರ ಇದೀವಿ ಅಂದ್ರೆ. ಆಮೇಲೆ ನಮ್ಮ ಮನೆಯವರು ಜೋರಾಗಿ ಗಲಾಟೆ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರ ವೈಫ್ ಬಂದು ಬಾಗ್ಲು ತೆಗ್ದಿದ್ದಕ್ಕೆ ಅವ್ರ ವೈಫ್ ಮೇಲೆಲ್ಲ ಹಲ್ಲೆ ಮಾಡಿ, ಅವ್ರ ಮಗ ತಡಿಯಕ್ ಬಂದಿದ್ದಕ್ಕೆ ಅವ್ರ ಮಗನ ಮೇಲೆ ಹಲ್ಲೆ ಮಾಡಿ, ಯಾಕೆ ತೆಗ್ದೆ ನಿನ್ ಬಾಗ್ಲು ಅಂತ ಹೇಳಿ ನಮಗೂ ಎಲ್ಲ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಎಲ್ಲ ನಮ್ಗೆ ಬೈದಿದ್ದಾರೆ ನಮ್ಗೆ. ಆಮೇಲೆ ಏನಾದ್ರು ಕೇಳಕ್ ಹೋದ್ರೆ ನಮ್ಗೆ ಹಿಂಗೆ ಫೋರ್ಸ್ ಮಾಡೋದು, ನಿಮ್ಗೆ ಜಾತಿ ನಿಂದನೆ ಕೇಸ್ ಹಾಕ್ತೀನಿ ನಿನ್ ಮೇಲೆ, ನೀವು ಲಿಂಗಾಯತ್ಸ್ ಅಲ್ವಾ, ನಮ್ ಕ್ಯಾಸ್ಟ್ ನಮ್ಗೆ ಪ್ರೊಟೆಕ್ಟ್ ಮಾಡುತ್ತೆ, ಜಾತಿ ನಿಂದನೆ ಕೇಸ್ ಹಾಕ್ತೀನಿ, ನಿನ್ ಮೇಲೆ ದೂರ್ ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ನಮ್ಗೆ ಬೆದರಿಕೆ ಒಡ್ಡಿದ್ದಾರೆ. ಈ ರೀತಿ ನಮ್ಗೆ ಇದೇ 3 ವರ್ಷದಿಂದ ನಾನು ಇದನ್ನ ಅಮೌಂಟ್ನ ನಾನು ಆಕ್ಚುಲಿ ನನ್ನ ಮಾಂಗಲ್ಯ ಚೈನ್ನ ಮಾರ್ಬಿಟ್ಟು ನಾನು ಅವ್ರಿಗೆ ಅಮೌಂಟ್ ಕೊಟ್ಟಿದ್ದೀನಿ. ನಾನು ಅದನ್ನು ಹೇಳಿದ್ದೀನಿ, ನಿಮ್ಗೆ ಅಮೌಂಟ್ ನನ್ನ ಮಾಂಗಲ್ಯ ಚೈನ್ ಮಾರ್ಬಿಟ್ಟು ಕೊಟ್ಟಿದ್ದೀನಿ ಸರ್, ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ನನ್ಗೆ ಕೆಲಸ ಬೇಕೇ ಬೇಕು ಅಂತ ಹೇಳಿದ್ದೀನಿ. ಇಲ್ಲ ಇವತ್ತು ನಾಳೆ ಇವತ್ತು ನಾಳೆ ಅಂತ ಇಲ್ಲಿವರೆಗೂ ಕಳ್ಕೊಬಂದ್ರು. ನನಗೂ ಸಹನೆ ಮಿತಿ ಮೀರಿ ಈಗ ಬಂದು ನಾನು ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಇಲ್ಲಿ ನನ್ನ ತರನೇ ಎಷ್ಟೋ ನಿರಾಶ್ರಿತ. ನನ್ಗೆ 1.5 ಲಕ್ಷ. ಅಬ್ದುಲ್ ನಜೀರ್ ಇದಿದೆಯಲ್ಲ ಕಾರಂಜಿಕೆರೆ ಟ್ರೈನಿಂಗ್ ಸೆಂಟರ್, ಅಲ್ಲಿ ಆಫೀಸ್ ಅಸಿಸ್ಟೆಂಟ್ ಆಗಿ ಕೆಲಸ ಕೊಡಿಸ್ತೀನಿ ಅಂತ. ಹಾ ಹೌದು. ಫೋನ್ ರಿಸೀವ್ ಮಾಡಿದ್ವಿ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಫೋನ್ ಎಲ್ಲ ರಿಸೀವ್ ಮಾಡ್ತಿದ್ರು. ಆಮೇಲೆ ಮಾಡೋದು ಕಟ್ ಮಾಡ್ತಿದ್ರು ಫೋನ್ನ. ಆಮೇಲೆ ಬೇರೆಯವ್ರ ಮೊಬೈಲಿಂದ ಫೋನ್ ಮಾಡಿದ್ರೆ ಹಲೋ ಅಂದ ತಕ್ಷಣ ನನ್ನ ವಾಯ್ಸ್ ಕೇಳಿದ ತಕ್ಷಣನೇ ಫೋನ್ ಕಟ್ ಮಾಡ್ಬಿಡ್ತಿದ್ರು. ಇದೇ ರೀತಿ ಮಾಡಿದ್ದು. ಇಲ್ಲ ಬಂದಿಲ್ಲ, ಒಂದ್ ವರ್ಷದಿಂದ ನಂಗೆ ಸಂಪರ್ಕ ಇಲ್ಲ ಅವ್ರಿಗೂ ನನಗೆ. ಈಗಿಲ್ಲ, ಈಗಲೂ ಫೋನ್ ಮಾಡಿಲ್ಲ ನನ್ಗೆ. ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ, ಚಲನ್ದೆಲ್ಲ ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ, ನಂದೆಲ್ಲ ಪ್ರೂಫ್ ಇದೆ ನನ್ನ ಹತ್ರ, ಎಲ್ಲ ಇಲ್ಲಿ ಕೊಟ್ಟಿದ್ದೀನಿ, ರಿಜಿಸ್ಟರ್ ಮಾಡ್ಸಿದ್ದೀನಿ. ನೋಡೋದ ಅವ್ರು ಕರ್ಸ್ಬಿಟ್ಟು ನಾವು ಮಾತಾಡ್ತೀವಿ ಅಂತ ಅಂದಿದ್ದಾರೆ.
ನನ್ನ ಹೆಸರು ದಾಕ್ಷಾಯಿಣಿ, ನನ್ನ ಮಗಳು ಕವಿತಾ ಅಂತ. ಸೋಮಯ್ಯ ನಮಗೆ KD ಸರ್ಕಲಲ್ಲಿ ಪರಿಚಯ ಆದರು, ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರು. ಅವಾಗ ಆಯಿತು ಅಂದ್ಬಿಟ್ಟು ನಾವು 1.5 ಲಕ್ಷ ದುಡ್ಡು ಕೊಟ್ಟೆ. ಕೆಲಸ ಮಾಡಿ, ಕೂಲಿ ಮಾಡಿ, ಒಡವೆ ಎಲ್ಲ ಅಡ ಮಡಗಿ, ಬೇರೆ ಸಾಲ ಮಾಡಿ ದುಡ್ಡು ಕೊಟ್ಟು ಕೆಲಸ ಕೊಡ್ಲಿಲ್ಲ.
ನಗರಕ್ಕೆಲ್ಲ ಹುಡುಕೊಂಡು ಹೋದ್ವಿ, ಸಿಕ್ಲಿಲ್ಲ ಅವನು. ತುಂಬಾ ಇದ್ ಮಾಡಿದ್ವಿ, ಮಳೆ ನೀರೆಲ್ಲ ಕೊಡ್ಲಿಲ್ಲ ಅವನು. ತುಂಬಾ ನ್ಯಾಯ ಮಾಡಿದ್ವಿ. ಮತ್ತೆ ಜಡ್ಜೆಲ್ಲ ಕರ್ದ್ ಕೇಳಿದ್ರು, ಕೊಡ್ತೀನಿ ಅಂತ ಒಪ್ಕೊಂಡ, ಕೊಡ್ಲಿಲ್ಲ. ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡ್ ಬರೀ ಸುಳ್ಳು ಹೇಳೋದು, ಬರೀ ಆಗ ಅಕೌಂಟ್ ಇದ್ ಮಾಡೋದು, ದುಡ್ಡು ಕಳಿಸ್ತೀನಿ ನೋಡು ಅನ್ನೋದು, ಬರೀ ಇದು ಪೇಕ್ ಮಾಡ್ಕೊಂಡ್ ಪೇಕ್ ಮಾಡ್ಕೊಂಡು ಹಿಂಗೆ ಮಾಡ್ದ ಅವನು. ನಾವು ತುಂಬಾ ನೋಡಿದ್ವಿ ಸರ್, ಆದ್ರೆ ಅವನು ಏನು ದುಡ್ಡು ಕಾಸು ಏನು ಕೊಡ್ಲಿಲ್ಲ. ಸ್ವಲ್ಪ ಸ್ವಲ್ಪ ಅಕೌಂಟ್ ಹಾಕ್ತೀನಿ ಅನ್ನೋದು ಸುಳ್ಳು ಹೇಳೋದು. ಈ ತರ ಮಾಡಿ ನಮ್ಗೆ ಮೋಸ ಮಾಡಿದ್ರು ಸರ್. ಸಿಕ್ಕಿಲ್ಲ, ಕೋರ್ಟಲ್ಲಿ ನಮ್ಮ ಮಗಳು ಸಿಕ್ಕಿದ್ರಂತೆ. ಬಟ್ ಅವರು ಅವಾಗ ಕೊಡ್ತೀನಮ್ಮ, ನಾನು ಕೊಡ್ತೀನಿ, ನಾನು ಇಟ್ಕೊಳ್ಳಲ್ಲ ನಿಮ್ಮ ಹತ್ರ ಅಂತ ಹೇಳಿದ್ರು. ಅದೇ ಅಂಗನವಾಡಿ ಬರುತ್ತಲ್ಲ, ಅದು BCom ಓದಿದ ಮಗಳು, ಕೊಡಿಸ್ತೀನಿ ಕೆಲ್ಸನ ಅಂತ ಹೇಳಿದ್ರು. ನಾನು ಕಾಲೆಲ್ಲ ಕಟ್ಕೊಂಡೆ, ಕೊಡಿಸಿ ಸಹ. ಅವಳಿಗೆ ಜೀವನನೂ ಸರಿ ಆಗ್ಲಿಲ್ಲ, ಗಂಡನೂ ಸರಿ ಇಲ್ಲ, ಕೆಲಸ ಕೊಡಿಸಿ ನಿಮ್ಗೆ ಇನ್ನೂ ಬೇಕಾದ್ರೆ ದುಡ್ಡು ಕೊಡ್ತೀವಿ ಅಂತ ಭರವಸೆ ಕೊಟ್ರು, ಕೊಡ್ಲಿ. ಆಮೇಲೆ ನಗರಕ್ಕೆ ಹೋಗೋರೆ ಅಂದ್ರು, ನಗರಕ್ಕೆಲ್ಲ 5 ಸರಿ ಹುಡಿಕೊಂಡು ಹೋದೆ. ಆಮೇಲೆ ಹುಡಿಕೊಂಡು ಹೋದ ಅಲ್ಲೂ ಎಲ್ಲೂ ಸಿಕ್ಲಿಲ್ಲ. ಆಮೇಲೆ ಅವ್ರ ಮೇಡಮ್ಮು ಹೇಳಿದ್ರು, ನಾನು ಕರ್ಸ್ ಮಾತಾಡ್ತೀನಿ ಅವನು ಅಂದ್ರು. ಅವರು ಅವ್ರ ಕಡೆಗೆ ಆದ್ರು. ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಗೊತ್ತಾಗ್ಲಿಲ್ಲ ನನಗೆ. ಒಂದ್ ಚೆಕ್ ಕೊಟ್ಟಿದ್ರು, ಆ ಚೆಕ್ ಮುಖಾಂತರ ನ್ಯಾಯಾಲಯಕ್ಕೆ ಹೋಗಿದ್ದೀವಿ. ಇವಾಗ ಇನ್ನೂ ಕೊಟ್ಟಿಲ್ಲ. ಕೊಡ್ತೀನಿ ಕೊಡ್ತೀನಿ ಅನ್ನೋದು ಬರೀ ಸುಳ್ಳು ಹೇಳೋದು. ಆಮೇಲೆ ಅಕೌಂಟ್ಗೆ ನೋಡಿ, ಅಕೌಂಟ್ಗೆ ಗೊತ್ತೈತೆ ನೋಡಿ ಅನ್ನೋದು ಸುಳ್ಳು ಹೇಳೋದು. ನಮ್ ತರ ಆಗೋದ್ ಬೇಡ, ಯಾರಿಗೂ ಅನ್ಯಾಯ ಆಗೋದ್ ಬೇಡ, ಅವ್ರವ್ರ ದುಡ್ಡು ಅವ್ರವ್ರು ಕೊಟ್ಬಿಡ್ಬೇಕು. ಅವ್ರು ಕಷ್ಟಪಟ್ಟು ಕೊಟ್ಟವ್ರಲ್ಲ ಸರ್, ಅದಕ್ಕೋಸ್ಕರ.
ನನ್ನ ಹೆಸರು ಶಾಂತಕುಮಾರಿ ಅಂತೇಳಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಸೋಮಯ್ಯ ಅಂತ ಹೇಳಿ. ಅವನು ನನ್ನ ಹತ್ರ 10 ಲಕ್ಷ ಇಸ್ಕೊಂಡು ನನ್ನ ಮಗಳಿಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ 10 ಲಕ್ಷ ಇಸ್ಕೊಂಡು ಮೋಸ ಮಾಡಿದಾನೆ. ಅದು ಕ್ಯಾಶ್ ಅಲ್ಲಿ ಇಸ್ಕೊಂಡಿದ್ದಾನೆ ಎಲ್ಲ ದುಡ್ಡನ್ನು. ನನಗೆ ಕಮಲಾಕ್ಷಿ ಅಂತ ಹೇಳಿ ಅವ್ರ ಕಡೆಯಿಂದ ಪರಿಚಯ ಆಗಿದ್ದು. ಅವ್ರ ಮಗಳಿಗೂ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅವನು ದುಡ್ಡು ಇಸ್ಕೊಂಡಿದ್ನಂತೆ. ಹಾಗಾಗಿ ಅವರು ನಿಮ್ಮ ಮಗಳಿಗೂ ಕೆಲಸ ಕೊಡಿಸ್ತಾರೆ, ಅವ್ರ ಪರಿಚಯ ಇದ್ದಾರೆ ಅಂತ ಹೇಳಿ ಅವ್ರು ಕರ್ಕೊಂಡು ಹೋದ್ರು. ಆಮೇಲೆ ಏನು ಓದಿದಾನೆ ಅಂತ, ನಿಮ್ಮ ಮಗ ಸಿವಿಲ್ ಇಂಜಿನಿಯರ್ ಮಾಡಿದಾನೆ ಅಂತ ಹೇಳಿದೆ. ಹಾಗಾಗಿ ಸರಿ, ನಿಮ್ಮ ಮಗನಿಗೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಕೆಲಸ ಕೊಡಿಸ್ತೀನಿ, ನೀವು ಒಂದು ವಾರದಲ್ಲಿ 10 ಲಕ್ಷ ಕೊಡಿ, ಅವ್ರಿಗೆ ಯಾರಿಗೋ ಬೆಂಗಳೂರಲ್ಲಿ ಇರೋರು 30 ತಾರೀಕಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಗುತ್ತೆ, 10 ಲಕ್ಷ ಕೊಡಿ, ಇಮ್ಮಿಡಿಯೇಟ್ ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಂಡ. ಇದುವರೆಗೂ 2 ವರ್ಷ ಆಯ್ತು, 2 ವರ್ಷದಿಂದ ಒಂದ್ ಪೈಸೆನೂ ಕೊಟ್ಟಿಲ್ಲ. ಹಂಗಾಗಿ ನಾವು ಅಲ್ಲಿ ಆಫೀಸ್ಗೂ ಕಂಪ್ಲೇಂಟ್ ಕೊಟ್ಟಿದ್ವಿ. ಆಮೇಲೆ ಇವಾಗ ಕೊನೆಗೆ ವಿಜಯನಗರ ಪೊಲೀಸ್ ಸ್ಟೇಷನ್ ಬಂದು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ. ನಾವು ಪೊಲೀಸ್ನವರು ಇದ್ರ ನ್ಯಾಯ ಕೊಡಿಸ್ತಾರೆ ಅಂತ ಅನ್ಕೊಂಡು ನಂಬ್ಕೊಂಡಿದೀವಿ ಅಷ್ಟೇ.
ನನ್ನ ಹೆಸರು ಪರಶುಮೂರ್ತಿ ಅಂತ ಹೇಳಿ. ನಾನು ಟಿ ನರಸೀಪುರದ ಸೋಸ್ಲೆ ಗ್ರಾಮ ನಮ್ಮೂರು. ನಾನು ಒಂದು ಯಾವುದೋ ನನ್ನ ವೈಯಕ್ತಿಕ ವಿಚಾರಕ್ಕೋಸ್ಕರ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬ್ರ ಮನೆಗೆ ಬಂದಿದ್ದೆ. ಆವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಸಿಬ್ಬಂದಿ ವರ್ಗ ಆ ನಮ್ಮ ಮಿನಿಸ್ಟರ್ ಅವ್ರ ಮನೆ ಹತ್ರ ಬಂದಿದ್ರು. ಸಾಹೇಬ್ರನ್ನ ಕೇಳಿದ್ರು, ಸರ್ ನಮ್ಗೆ ಈ ಥರದ ಸೋಮಯ್ಯ ಅನ್ನೋ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ನಮ್ಗೆ ದಯಮಾಡಿ ಇವನನ್ನ ಈ ಕೂಡಲೇ ಇದು ಮಾಡಬೇಕು, ಮತ್ತೆ ಅವನು ಹೊರಗಡೆ ಹೊರಭಾಗದಲ್ಲಿ ಬೇಕಾದಷ್ಟು ಜನಗಳ ಹತ್ರ ಅಕ್ರಮ ಹಣವನ್ನು ವಸೂಲಿ ಮಾಡಿ ಅವ್ರಿಗೆಲ್ಲ ಅವರೆಲ್ಲರೂ ಕೂಡ ನಮ್ಮ ಇಲಾಖೆಗೆ ಬಂದು ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ಮತ್ತೆ ಅವನು ಮಾನಸಿಕವಾಗಿ ಬೇರೆ ಬೇರೆ ತರ ತೊಂದರೆ ಕೊಡ್ತಾನೆ ಅಂತ ಹೇಳ್ತಾ ಇದ್ರು. ಅಷ್ಟೊತ್ತಲ್ಲಿ ಸದ್ಯ ನಾನು ಹೌದಾ ಇರ್ಬೋದೇ ಅಂದ್ಬಿಟ್ಟು ಸಾಹೇಬ್ರು ಹೇಳಿದ್ರು, ಆಯ್ತು ಇದನ್ನ ತನಿಖೆ ಮಾಡೋಕೆ ಹೇಳ್ತೀನಿ ಬಿಡಿ, ಅದೇನ್ ನೋಡ್ತಾರೆ ಕ್ರಮ ತಗೋತಾರೆ ಅಂತ ಹೇಳಿ ಇದ್ ಮಾಡಿದ್ರು. ಅದಾದ್ಮೇಲೆ ನಮಗೆ ಗೊತ್ತಿರುವಂತ ಕಮಲಾಕ್ಷಿ ಅವರು ಸಿಕ್ಕಿದ್ರು. ಅವರು ಏನು ಅವ್ರಿಗೆ ಆಗಿರುವಂತ ಅನ್ಯಾಯ, ಈ ತರ ಸೋಮಯ್ಯ ಅನ್ನೋನು ನಾನು ಇಲ್ಲಿ ಶ್ರೀರಾಮ್ಪುರ ಪಂಚಾಯಿತಿಯಲ್ಲಿ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಾಗ ಅವನು PDO ಆಗಿದ್ದ. ಅಲ್ಲಿ ನಮ್ಮ ಮನೆಗಳ ಎಲ್ಲಾ ವ್ಯವಹಾರಗಳು ಗೊತ್ತಿತ್ತು, ನಮ್ಮ ಮನೆತನದ ಯಾರು ಏನು ಓದ್ತಾ ಇದ್ದಾರೆ ಏನು ಅಂತ ತಿಳ್ಕೊಂಡಿದ್ದ. ಅದಾದ್ಮೇಲೆ ನನಗೆ ನೋಡಿ, ನೀವು ದುಡ್ಡನ್ನ 10 ಲಕ್ಷ ದುಡ್ಡು ಕೊಟ್ರೆ ನಿಮ್ ಮಗಳಿಗೆ ಏನ್ ಓದಿದ್ದಾಳೆ ಅದಕ್ಕೆ ತಕ್ಕಂತ ಕೆಲಸ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಲೆ ಕೊಡಿಸ್ತೀನಿ ಅಂತಾನೆ ಹೇಳಿದ್ರಂತೆ. ಅದಾದ್ಮೇಲೆ ಅವನು ದುಡ್ಡನ್ನು ಇವ್ರು ಏನ್ ಮಾಡ್ಯಾರ, ಸಾಲ ಸೋಲ ಮಾಡಿ 7 ಲಕ್ಷ ದುಡ್ಡನ್ನು ಕೊಟ್ಟಿದ್ದಾರೆ. ಆ 7 ಲಕ್ಷ ದುಡ್ಡು ಕೊಟ್ಮೇಲೆ ನಿಮ್ಗೆ ಪರಿಚಯದವ್ರಿಗೆ ಹೇಳ್ಬಿಡಿ, ನಿಮ್ಗೆ ನಿಮ್ ಕಡೆ ಇದ್ರೆ ಇನ್ನೂ ಕೂಡ ಅವ್ರಿಗೆ ನಮ್ಮ ಒಂದು 7-8 ಪೋಸ್ಟ್ ಖಾಲಿ ಇದೆ, ಅದೆಲ್ಲರೂ ಕೊಡಿಸ್ತೀನಿ ಅಂತ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಿರೋಂಥ ಚಿರಪರಿಚಿತ ಅಂತ ಅವರ ಸಂಬಂಧಿಕರಿಗೆನೆ ಅವ್ರು ಹೇಳಿ ಅವರು ಹೆಚ್ಚು ಕಡಿಮೆ ಒಂದು 10, 15 ಈ ತರ ಸಿಕ್ಕಾಪಟ್ಟೆ ದುಡ್ಡನ್ನ ಕೊಡಿಸಿ ಅವ್ರ ಕಷ್ಟನೆಲ್ಲ ಹೇಳಿ ತುಂಬಾನೇ ಹತ್ಕೊಂಡು ಹೇಳಿದ್ರು. ಅದಾದ್ಮೇಲೆ ಇವ್ರ ಮನೆಯಲ್ಲಿ ಕೂಡ ಇವ್ರಿಗೆ ಮನೇಲಿ ತುಂಬಾ ಗಂಡ ಹೆಂಡತಿಗೆ ನಿನ್ಗೆ ಯಾಕೆ ಬೇಕಿತ್ತು ಹಾಗೆ ಹೀಗೆ ಅಂತೇಳಿ ಇವರು ಸಾಲ ಮಾಡಿ ಕೊಟ್ಟಿರೋಂಥ ಹಣದವರೆಲ್ಲರೂ ಕೂಡ ಇವ್ರಿಗೆ ಬೇಕಾದಷ್ಟು ಒತ್ತಡ ಕೊಟ್ಟಾಗ ಇವ್ರ ಮನೇಲಿ ಕೂಡ ಗಲಾಟೆ ಆಯ್ತಂತೆ. ಅದನ್ನೆಲ್ಲ ಹತ್ಕೊಂಡು ಹೇಳಿದ್ರು. ಹಾಗಾಗಿ ನಾವೇನ್ ಮಾಡಿದ್ವಿ, ಇಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ವಿಜಯನಗರದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರುವಂತ ಅನ್ಯಾಯ ಅಕ್ರಮ ಆಗಿರೋದ್ರಿಂದ ವಿಜಯನಗರ ಪೊಲೀಸ್ ಠಾಣೆಗೆ ಬಂದು ಎಲ್ಲರೂ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಯಾರು ಎಷ್ಟು ನಷ್ಟ ಮಾಡ್ಕೊಂಡಿದ್ದಾರೆ, ಅವನು ಯಾವ ರೀತಿ ಆಮಿಷ ಒಡ್ಡಿ ಅವನು ದೊಡ್ಡ ವಸೂಲಿ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರೋರ್ನ ಕರೆಸಿ ಬೇಕಾದ್ರೆ ಕಂಪ್ಲೇಂಟ್ ಕೊಡ್ಸೋಣ ಅಂತೇಳಿ ಎಲ್ಲರೂ ಕೆಲವರು ಒಂದು ಈಗಾಗಲೇ ಅವರು 8 ಕಂಪ್ಲೇಂಟ್ದಾರರು ಕೇಸನ್ನ 420 ಕೇಸನ್ನ ದಾಖಲು ಮಾಡಿದ್ದಾರೆ. ಇನ್ನೂ ಬರೋರು ಸುಮಾರು ಜನ ಇದ್ದಾರೆ. ಈಗ ತಾನೇ ಇನ್ನೊಂದಿಬ್ಬರು ಬಂದಿದ್ದಾರೆ. ಇನ್ನೂ ಈ ವಿಚಾರಗಳೇನಾದ್ರು ತಿಳಿದು ಬರೋರು ಅವ್ರಿಗೆ ಎಷ್ಟು ಅಂತ ನಮ್ಗೆ ಇಮೇಜೇ ಮಾಡೋಕ್ಕಾಗಲ್ಲ. ಅಷ್ಟು ಅನ್ಯಾಯ ಅಕ್ರಮ ಮಾಡಿದಂತ ಆ ಸೋಮಯ್ಯನ್ಗೆ ಈ ಕೂಡಲೇ ಕಾನೂನು ಸರಿಯಾದ ರೀತಿ ಕ್ರಮ ತೆಗೆದು ಅವನ ಕೆಲಸದಿಂದ ಅಮಾನತು ಮಾಡಿ ಅವನ್ ಡಿಸ್ಮಿಸ್ ಮಾಡಬೇಕು. ಮುಂದೆ ಏನಾದ್ರೂ ಈತನ ಇದೇ ರೀತಿ ಅವನ್ನ ಕಡಿವಾಣ ಹಾಕ್ಲಿಲ್ಲ ಅಂತಂದ್ರೆ ಅಮಾಯಕರಿಗೆ ಮತ್ತು ಸಾಮಾನ್ಯ ಜನಗಳಿಗೆ ಮರಳು ಮಾಡಿ ಇನ್ನೂ ಕೋಟಿ ಕೋಟಿ ದುಡ್ಡನ್ನ ಒಡೆಯಂತ ಎಲ್ಲ ಸಂಚನ ಮಾಡೋದ್ರಲ್ಲಿ ಯಾವುದೇ ತರ ಅನುಮಾನ ಇಲ್ಲ. ಹಾಗಾಗಿ ನಾನು ಒಂದೇ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನು ಈಗ ಎಲ್ಲ ಪ್ರಕರಣ ದಾಖಲಾಗಿದೆ, ಅವ್ರಿಗೆ ಸರಿಯಾದ ರೀತಿ ಕ್ರಮ ತಗೊಂಡು ಅವನ ಎಚ್ಚರಿಕೆ ಅವ್ರು ಖಂಡಿತ ಅವನ್ನ ಜೈಲಿಗೆ ಕಳಿಸಿ ಅವ್ರು ನತದೃಷ್ಟಿ ಏನ್ ಕಳ್ಕೊಂಡಿದ್ದಾರೆ ಅವ್ರಿಗೆ ಏನ್ ಕೊಟ್ಟಿದ್ದಾರೆ ಅವ್ರಿಗೆ ಹಣವನ್ನ ತಲುಪಿಸುವಂತ ಕೆಲಸ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.